ನಟಿ samantha ruth prabhu ಅವರ ಆಕರ್ಷಕ ಫೋಟೋಸ್ ನೀವು ನೋಡಿದ್ರಾ? ಈಗ ಅವರು ಎಲ್ಲಿದ್ದಾರೆ ಗೊತ್ತಾ? ಸೌತ್ ನಟಿ samantha ruth prabhu ಅವರು ಫ್ಯಾಮಿಲಿ ಮ್ಯಾನ್ ಟೂ ವೆಬ್ ಸೀರೀಸ್ನಲ್ಲಿ ನಟಿಸಿದ ನಂತರ samantha ಅವರ ವ್ಯಾಪ್ತಿ ಮತ್ತಷ್ಟು ಹೆಚ್ಚಾಗಿದೆ. ಅವರಿಗೆ ಬೇಡಿಕೆ ಹೆಚ್ಚುವುದರ ಜೊತೆ ಅವರ ಕಾಂಟ್ರಾಕ್ಟ್ಗಳು ಬೆಳೆದಿವೆ. ಇದೀಗ ನಟಿ ಲಂಡನ್ಗೆ ಭೇಟಿ ಕೊಟ್ಟಿದ್ದಾರೆ. ನಟಿ dark blue colour off shoulder gown ಧರಿಸಿದ್ದು, ಇದರೊಂದಿಗೆ ನಟಿ ಸಿಲ್ವರ್ ನೆಕ್ಲೆಸ್ ಅನ್ನ ಧರಿಸಿದ್ರು. ಸಿಂಪಲ್ ಆಗಿ ಮೇಕಪ್ ಮಾಡಿಕೊಂಡಿದ್ದ samantha ತುಂಬಾ ಆಕರ್ಷಣೀಯವಾಗಿ ಕಂಡುಬಂದ್ರು. ಅವರು ಫೋಟೋಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿದ್ದಾರೆ. samantha ಅವರ I makeup ಆಕರ್ಷಣೀಯವಾಗಿತ್ತು. ಇಷ್ಟೇ ಅಲ್ಲದೆ ನಟಿ ತುಂಬಾ ಸ್ಟೈಲಿಶ್ ಹೇರ್ ಸ್ಟೈಲ್ ಮಾಡಿಸಿಕೊಂಡಿದ್ರು. ಕೆಂಚುವಾಗಿದ್ದ ಕೂದಲನ್ನ ಕರ್ಲ್ ಮಾಡಿಕೊಂಡಿದ್ದ samantha ಮತ್ತಷ್ಟು ಗ್ರೇಸ್ಫುಲ್ ಆಗಿ ಕಾಣಿಸಿಕೊಂಡಿದ್ದಾರೆ. ನಟಿ ಧರಿಸಿದ್ದು ಗೌನ್ನಂತೆ ಕಂಡ್ರೂ ಇದು ಗೌನ್ ಅಲ್ವಂತೆ, ಬದಲಾಗಿ ಇದು ಬ್ಲೌಸ್ ಹಾಗೂ ಪ್ಯಾಂಟ್ ಎಂದು ಹೇಳಲಾಗಿದೆ. ಅದು ಏನೇ ಆಗಿರಲಿ, ಅವರ ಲುಕ್ ನೋಡಿ ಫ್ಯಾನ್ಸ್ ಅಂತೂ ಫುಲ್ ಫಿದಾ ಆಗಿದ್ದಾರೆ.